Somebody told me not to hope to find the woman of my kind. I don't give a damn you're talking to a man who's tired of being blind. We don't deserve to live in cages till the last breath of life. All I know right now is that she
Hi hello friends, ಎಲ್ಲರಿಗೂ welcome to Sushma village girl. Yes, ಇದು ತುಂಬ ದಿನಗಳ ನಂತರ ವೀಡಿಯೋನ ಸ್ಟಾರ್ಟ್ ಮಾಡ್ತೇನೆ. Because some ರೀಸನ್ಸಿಂದ ನಾನು ಅವತ್ತಿನ ವೀಡಿಯೋಸ್ನ ಮಾಡೋದಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಲೇಟಾಗಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾನು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಟೆಂಪಲ್ಗೆ ಹೋಗಬೇಕಿತ್ತು. ಸೊ ಕೆಂಗಲ್ಗೆ ಟೆಂಪಲ್ಗೆ ಹೋಗಿದ್ದೀನಿ. Because ಇವತ್ತು ಭಾನುವಾರ ಆಗಿರೋದ್ರಿಂದ ಕೆಲವೊಂದು ಫಂಕ್ಷನ್ಸ್ಗಳಿವೆ. ಸೊ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಕೆಂಗಲ್ಗೆ ಹೋಗಿ ಪೂಜೆ ಮುಗಿಸ್ಕೊಂಡು, ಇದು ಜೇನುಕಲ್ಲು ಹೋಮ್ ಸ್ಟೇ ಅಂತ. ಇದ್ರ ಕಂಪ್ಲೀಟ್ ವೀಡಿಯೋ ನಾನು ಆದಷ್ಟು ಬೇಗ ಒಂದು ಸಲ ಇದ್ರನ್ನ ವೀಡಿಯೋನ ಮಾಡಿ ಹಾಕ್ತೀನಿ. ಇದಿರೋದು ನಮ್ಮ ಅಮ್ಮ ಅವ್ರ ಹತ್ರ, ಅಂದರೆ ಬಿಳ್ಗುಂಬದ ಹತ್ರ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತ ಬರೀ ಹಸಿರು ಗಿಡಗಳಿಂದಲೇ ತುಂಬಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಸಿಂಪಲ್ ಫಂಕ್ಷನ್ಗಳಿಗೆ, ಎಂಗೇಜ್ಮೆಂಟ್ಗಳಿಗೆ, ಬರ್ಡೇಗೆ ಎಲ್ಲದಕ್ಕೂ ಕೂಡ ಸರಿ ಹೊಂದುವಂತಹ ಒಂದು ಸಿಂಪಲ್ ಆದಂತಹ ಹೋಮ್ ಸ್ಟೇ ಅಂತ ಹೇಳ್ತಾ ಹೋಗ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಮಾಡೋದಕ್ಕೂ ಕೂಡ ಬಂದು, ಪಾಪು ಬರ್ಡೇ ಇತ್ತು. ಸೊ ಬರ್ಡೇ ವಿಶಸ್ ಮಾಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕೆಲವೊಂದಿಷ್ಟು ಫೋಟೋಸ್ ನನ್ನ ಹಸ್ಬೆಂಡ್ನ ರೇಗಿಸ್ಕೊಂಡು ಸ್ವಲ್ಪ ತೀಟೆ ಮಾಡಿಕೊಂಡು ಹಾಗೆ ಒಂದಿಷ್ಟು ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡೆ. ಆ್ಯಂಡ್ ಅಲ್ಲಿ ಹಾಕಿದಂಥ ಫ್ಯಾನ್ಗಳಂತೂ ತುಂಬ ತುಂಬ ಚೆನ್ನಾಗಿತ್ತು ಆ್ಯಂಡ್ ಭರ್ಜರಿಯಾಗಿತ್ತು. ಹತ್ರದ್ದು ಕೆಲವೊಂದು ಫೋಟೋಸ್ನ ತೊಗೊಂಡೆ. ಆ್ಯಂಡ್ ಬರ್ಬೇಕಾದ್ರೆ ಹಾಗೆ ಐಸ್ ಕ್ರೀಮ್ ಆ್ಯಂಡ್ ಬೀಡ ಹೇಳ್ತಾರಲ್ಲ, ಎಲೆ ಅಡಿಕೆ ಬೀಡ ಅದನ್ನೆಲ್ಲ ಇಟ್ಟಿದ್ರು. ಸೊ ಅದನ್ನು ಕೂಡ ತಿಂದು, ನಾನು ಬೀಡ ತಿನ್ನಲ್ಲ, ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಕೆಲವೊಂದಿಷ್ಟು ಫೋಟೋ ಶೂಟ್ಸ್ I mean ಪೂರ್ತಿ ಚೆನ್ನಾಗಿತ್ತು. ಇದು ಬಂದು ನನ್ನ ಹಿಂದೆ ಇರೋದು ಬಿದ್ರಿನ ಗಿಡ, ರಿಯಲ್ ಬಿದ್ರು. ಸೊ ಅದಕ್ಕೋಸ್ಕರ ಕೆಲವೊಂದಿಷ್ಟು ಫೋಟೋಸ್ನೆಲ್ಲ ತಗೊಂಡು ಅಲ್ಲಿಂದ ಹೊರಟು ಬಂದು. ಆ್ಯಂಡ್ ಇದು ಬಂದು ಅಲ್ಲಿಂದ ಒಂದು ನಮ್ಮ ಊರಿನ, ಅದೇ ನಮ್ಮ ಬಿಳುಗುಂದಲ್ಲಿರುವಂಥ ಒಂದು ಫೇಮಸ್ ದೇವಸ್ಥಾನ, ಜಲಸಿದ್ದೇಶ್ವರ ದೇವಸ್ಥಾನ ಅಂತ, ಅದು ಅಲ್ಲಿಂದ ಕಾಣಿಸುವಂಥದ್ದು. ಇದು ಮಾರನೇ ದಿನದ ಒಂದು ವಿಡಿಯೋ ಆಗಿರುತ್ತೆ. ಇವಾಗ ಬಂದು ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. Because some ನಿಮಗೆ ಗೊತ್ತಿರೋ ಹಾಗೆ ನಾನು ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನ ತೊಗೊಂಬರೋದಕ್ಕೆ ಅಂತ ನಾನು ಮಾರ್ಕೆಟ್ಗೆ ಹೋಗ್ತಾ ಇರೋವಂಥದ್ದು. ಆ್ಯಂಡ್ ನಾನು ಬಂದು ಬಸ್ ಸ್ಟಾಪಿಂದ ಮಾರ್ಕೆಟ್ಗನ್ನ ನಡ್ಕೊಂಡು ಹೋಗ್ತೀನಿ. ಸೊ ಆ ಥರದೊಂದು ಚಿಕ್ಕ ಪುಟ್ಟ ಕ್ಲಿಪ್ಸ್ಗಳನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಇದೊಂಥರ ಚೆನ್ನಾಗಿರುತ್ತೆ ಅಲ್ವಾ, ಒಂದು ವಾಕಿಂಗ್ ಆದಂಗೂ ಆಗುತ್ತೆ ಆ್ಯಂಡ್ ನಮ್ಮ ಕೆಲಸವನ್ನು ನಾವೇ ಮಾಡ್ಕೊಂಡಂಗೂ ಆಗುತ್ತೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಪ್ರತಿ ವಾರ ಕೂಡ, ಅಂದರೆ ಮಂಗಳವಾರ ಶನಿವಾರ ಎರಡು ವಾರನೂ ಕೂಡ ನಾನೇ ಸ್ವತಃವಾಗಿ ಹೋಗಿ ಅಲ್ಲಿಂದ ಬಸ್ ಸ್ಟಾಪಿಂದ ಮಾರ್ಕೆಟ್ವರೆಗೂ ನಡ್ಕೊಂಡೋಗಿ ನನಗೆ ಏನೇನು ಐಟಮ್ಸ್ಗಳು ಬೇಕು ಯಾಕಂದರೆ ನನಗೆ ಗೊತ್ತಿರೋದು, ನಾನಿರೋದ್ರಿಂದ ಏನೇನು ಸಾಮಗ್ರಿಗಳು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ಅದನ್ನೆಲ್ಲ ತೊಗೊಂಡು ನಾನು ಅಲ್ಲಿಂದ ಬರ್ತೇನೆ. ಸಮ್ಟೈಮ್ಸ್ ನನ್ನ ಹಸ್ಬೆಂಡು ಕೂಡ ಹೂವು ಏನಾದರೂ ಬೇಕು ಅಂದಾಗ ನಾನು ಹೋಗದೇ ಇದ್ದಾಗ ಅವರು ಕೂಡ ತಂದುಕೊಡ್ತಾರೆ. ಇದು ಬಂದು ಹೂವಿನ ಮಾರ್ಕೆಟು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಜಿಬಿಜಿ ಗಜಿಬಿಜಿ ಇದೆ ಅಂತ.
ನೂರು ರೂಪಾಯಿ ಮೂರು ಮಾರು ನೂರು ರೂಪಾಯಿ ನೂರು ರೂಪಾಯಿ. ಅಣ್ಣ ಬಾಯ್ಲಿ ಮಲ್ಗೆ ಮಳ್ಳೆ ಹಾಕೊಡೋಣ. ತುಳಸಿ ತಗೋಬೇಕು ನಾನು. ಮೂವತ್ತು ಯಾಕೆ ಕೊಟ್ಟನ್ ಬರ ಎಷ್ಟು ಮಾರ್ಬೇಕು? ನನ್ಗೆ ಎರಡ್ ಮಾರ್ ಬೇಕು. ಅದು ಒಂದ್ ಮಾರ ಆಯ್ತಾ? ಎರಡು ಮಾರ ಆಯ್ತಲ್ಲಪ್ಪ. ಅವ್ರು ದಿನ ತಗೊಂತೀನಿ, ಯಾವಾಗ್ಲೂ ಒಂಚೂರು ಜಾಸ್ತಿ ಹಾಕೋಣ ಅನ್ನಲ್ಲ.
ಹೂವು ಎಲ್ಲ ತೊಗೊಂಡು ಎಲ್ಲ ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡ್ಕೊಂಡು ತೊಗೊಂಡು ಇವಾಗ ಮನೆಗೆ ರಿಟರ್ನ್ ಆಗ್ತಾಯಿದ್ದೀನಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ದಿನನಿತ್ಯ ಒಂದು ಲೋಟದಲ್ಲಿ ನೀರನ್ನಿಟ್ಟು ನೀರು ಒಳಗಡೆ ನಿಂಬೆಹಣ್ಣು ಹಾಕಿರ್ತೀನಿ, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಅದನ್ನು ಕೂಡ ಮುಗಿಸ್ಕೊಂಡು ನಾನು ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಮರುದಿನ ನೆಮ್ಮದಿಯಾಗಿ ಸ್ನಾನ ಮಾಡಿ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತಲ್ವ. ಸೊ ಅದಕ್ಕೋಸ್ಕರ ನನಗೆ ಎಷ್ಟು ಗೊತ್ತು ನನಗೇನು ಮಾಡ್ತೀನಿ ಅದ್ರ ಮೇಲೆ ನಾನು ಪೂಜೆನೂ ಕೂಡ ಮಾಡ್ಕೊತಾ ಹೋಗ್ತೀನಿ. ನಿಮಗೆ ಗೊತ್ತಿದೆ, ನಾನು ಪೂಜೆ ಮಾಡಿದಾಗೆಲ್ಲ ಅದರಲ್ಲೂ ಶನಿವಾರ ಹೊತ್ತು ಮಿಸ್ ಮಾಡ್ದಂಗೆ ನಾನು ರಾಮಕೋಟಿನ ಬರಿತಾ ಹೋಗ್ತೀನಿ. ರಾಮಕೋಟಿ ಬರೆಯೋದ್ರಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಏನೋ ಒಂಥರ ಎಷ್ಟೇ ದುಃಖ ಇದ್ದರೂ ಏನೇ ನೋವಿದ್ರೂ ಎಲ್ಲನೂ ಕೂಡ ಮರೆತಾಗಿ ಎಲ್ಲನೂ ಕೂಡ ದೇವರ ಮೇಲೆ ಭಾರ ಹಾಕಿ, ದೇವರೇ ನೀನೇ ನೋಡ್ಕೊಳಪ್ಪ, ನನ್ನೆಲ್ಲ ಕಷ್ಟ ಸುಖಗಳನ್ನು ಕೂಡ ನೀನೇ ನೋಡ್ಕೊ, ನನ್ನ ಒಂದು ನೋವನ್ನು ನೀನೇ ಬಗೆಹರಿಸ್ಬೇಕು, ಎಷ್ಟೇ ಕಷ್ಟ ಕೊಟ್ಟರು ಅದನ್ನು ಎದುರಿಸುವಂಥ ಶಕ್ತಿಯನ್ನು ನೀನೇ ಕೊಡಬೇಕು ಅಂತ ಕೇಳಿಕೊಂಡು ಆ ರಾಮಕೋಟಿಯನ್ನು ಬರೆಯುವಂಥದ್ದು. ಜೊತೆಗೆ ನನ್ನ ಜೊತೆ ಇರುವಂಥ ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನಾನು ಅಂದ್ಕೊಂಡಿರೋ ಹಾಗೆ ನನ್ನ ಕನಸುಗಳು ಜೊತೆಗೆ ನಮ್ಮ ಮನೆಯವ್ರ ಕನಸುಗಳು ಕೂಡ ಎಲ್ಲನೂ ಕೂಡ ಸುಸೂತ್ರವಾಗಿ ನೆರವೇರಲಿ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಶ್ರೀರಾಮ ಜೈ ರಾಮ ಜಾನಕಿ ರಾಮ ಅಂತ ಶ್ರೀರಾಮನ ಒಂದು ಭಜನೆಯನ್ನು ಮಾಡ್ತಾ ಶ್ರೀರಾಮನನ್ನು ನೆನೆಸ್ಕೊತ ಒಂದಿಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ, ನನಗೆ ಎಷ್ಟು ಬರಿಬೇಕನ್ಸುತ್ತೆ ಅಷ್ಟು ನಾನು ಕುತ್ಕೊಂಡು ಬರಿತಾ ಹೋಗ್ತೀನಿ ಶ್ರೀರಾಮ ಶ್ರೀರಾಮ ಅಂತ. ಅದು ಒಂದು ಒಳ್ಳೆಯ ಒಂದು ಅಭ್ಯಾಸ ಅಂತ ಹೇಳ್ತಾ ಹೋಗ್ಬೋದು. ಮತ್ತು ಇದೇ ಅಷ್ಟೇ ಅಲ್ಲ, ನಾನಿಲ್ಲಿ ನೋಟ್ಬುಕ್ಕನ್ನ ಮಡ್ಕೊಂಡಿದ್ದೀನಿ ಬರೆಯೋದಕ್ಕೆ ಅಂತ. ನಿಮಗೆ ನೋಟ್ಬುಕ್ಗಳನ್ನ ಬರೆಯೋದಕ್ಕೆ ಇಷ್ಟ ಇಲ್ಲ, ನನಗೆ ಶ್ರೀರಾಮ್ ಕೋಟಿ ಬರೆಯುವಂತಹ ಪುಸ್ತಕಗಳು ಬೇಕು ಅಂತ ಅಂದರೆ ಈ ಗದಿಗೆ ಅಂಗಡಿಗಳಿರುತ್ತಲ್ವ, ದೇವರ ಐಟಮ್ಸ್ ಸಂಬಂಧಪಟ್ಟಂಥ ಸಾಮಾನುಗಳನ್ನ ಇಟ್ಟಿರುವಂಥ ಒಂದು ಗದಿಗೆ ಅಂಗಡಿಗಳಲ್ಲಿ ಶ್ರೀರಾಮನ ಒಂದು ನಾಮಸ್ತೋತ್ರಗಳಾಗಿರ್ಬೋದು, ಜೊತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ನಾಮಸ್ತೋತ್ರಗಳಾಗಿರ್ಬೋದು, ಓಂ ನಮಃ ಶಿವಾಯ ಅನ್ನುವಂಥ ಒಂದು ಭಜನಾ ಒಂದು ರಾಮಸ್ತೋತ್ರಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಿಗ್ತಾ ಹೋಗುತ್ತೆ. ಅಲ್ಲಿ ನೀವು ಹೋದರೆ ನಿಮಗೆ ಎಲ್ಲ ರೀತಿಯ ಒಂದು ಪುಸ್ತಕಗಳು ಸಿಗ್ತಾ ಹೋಗುತ್ತೆ. ಅದನ್ನು ಕೂಡ ನಾವು ತೊಗೊಂಡು ಬಂದು ಅದರಲ್ಲೂ ಕೂಡ ಬರಿತಾ ಹೋಗ್ಬೋದು. ಆದರೆ ನನಗೆ ಅದು ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ನನ್ನ ಹತ್ರನೇ ನೋಟ್ ಬುಕ್ಸ್ಗಳಿದ್ದಿದ್ದರಿಂದ ನಾನು ನನ್ನ ನೋಟ್ ಬುಕ್ಕಲ್ಲೇ ಕೂಡ ನಾನು ಶ್ರೀರಾಮ ಶ್ರೀರಾಮ ಅಂತ ಒಂದು ಒಂದು ರಾಮಕೋಟಿಯನ್ನು ಬರೀಬೇಕು ಅಂತ ನಿರ್ಧಾರ ಮಾಡಿ ನಾನು ಬರೆಯೋದಕ್ಕೆ ಶುರು ಮಾಡಿದ್ದಂಥದ್ದು. ಇದನ್ನು ಶುರು ಮಾಡಿ ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಯ್ತಾ ಬಂದಿದೆ. ಆಲ್ಮೋಸ್ಟ್ ನನ್ನ ಒಂದು ಶ್ರೀರಾಮ ನಾವೊಂದು ರಾಮಕೋಟಿನೂ ಕೂಡ ಮುಗಿತಾ ಬಂದಿದೆ ಅಂತ ಹೇಳ್ತಾ ಹೋಗ್ಬೋದು. ಇನ್ನೊಂದು ಸ್ವಲ್ಪ ಪೇಜಸ್ ಇವೆ. ಅವತ್ತು ಮುಗಿದ ತಕ್ಷಣ ಈ ಶ್ರೀರಾಮನವನ ಏನು ಬರೆದಿರ್ತೀವಿ ನಾವು ಪುಸ್ತಕವನ್ನು, ಅದನ್ನು ತಗೊಂಡೋಗಿ ಆಂಜನೇಯ ಅಂದರೆ ನಮ್ಮ ಹತ್ತಿರದಲ್ಲೇ ಇರುವಂತಹ ಅಯ್ಯನ ಗುಡಿ ಅಂತ ಕರಿತಾ ಹೋಗ್ಬೋದು, ಅಥವಾ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡುವಂಥದ್ದು. ಇಲ್ಲ ನಾನು ಯಾವುದೇ ದೇವಸ್ಥಾನಗಳಿಲ್ಲ ಅಂತ ಅಂತಂದರೆ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಆಂಜನೇಯನ ದೇವಸ್ಥಾನ, ಹನುಮಂತನ ದೇವಸ್ಥಾನ ಇದ್ದರೆ, ಅಥವಾ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನ ಇರುತ್ತಲ್ವ, ಶ್ರೀರಾಮನ ದೇವಸ್ಥಾನ ಯಾವುದಾದ್ರೂ, ಅಂಥ ದೇವಸ್ಥಾನಗಳಿಗೆ ಅದನ್ನು ತಗೊಂಡೋಗಿ ಕೊಟ್ಟು ಅವ್ರಿಗೆ ಹೇಳಬೇಕು, ಈ ಥರ ರಾಮಕೋಟೆ ಬರೀತಾ ಇದೆ ತೊಗೊಳ್ಳಿ ಇದು ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟರೆ ಅವರು ದೇವರ ಪಾದಗಳಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸಿ ಎಲ್ಲ ಒಂದು ಆ ಥರದ್ದೇನು ಇದಿರುತ್ತೆ ಅದನ್ನೆಲ್ಲ ಮುಗಿಸಿ ಅವರು ನಮಗೆ ಕೊಡ್ತಾರೆ, ಏನು ಮಾಡಬೇಕು ಏನು ಅಂತ ಹೇಳಿ. ಸೊ ಅದನ್ನು ನಾವು ಮಾಡುವಂಥದ್ದು. ನಾನು ಕೆಲವೊಂದು ದೇವಸ್ಥಾನಗಳಲ್ಲಿ ಅವರು ಅಲ್ಲೇ ಮಾಡ್ಕೊತಾರೆ. ಅದೇ ಶ್ರೀರಾಮನ ಒಂದು ರಾಮಕೋಟಿ ಪುಸ್ತಕ ಏನಿದೆ ಅದನ್ನು ನಮ್ಮ ಆಂಜನೇಯ ಸ್ವಾಮಿಯ ಪಾದದಡಿಯಲ್ಲಿ ಇಟ್ಟು ಪೂಜೆ ಮಾಡಿ ಅವರಲ್ಲೇ ದೇವಸ್ಥಾನಗಳಲ್ಲೇ ಇಟ್ಕೊಳ್ಳುವಂಥದ್ದು. ಕೆಲವೊಬ್ಬರು ಅದನ್ನು ರಿಟರ್ನ್ ಕೊಟ್ಟು ಇಂಥದ್ದೆಲ್ಲ ಇಂಥ ಕೆಲಸಗಳನ್ನ ಮಾಡಿ ಇದನ್ನು ತಗೊಂಡೋಗಿ ಇಂಥ ತಾವು ಇಡಿ ಅಂತ ನಮಗೆ ಅದನ್ನು ಹೇಳಿಕೊಡ್ತಾರೆ. ಸೊ ಆ ವಿಧವಿಧಾನದಲ್ಲಿ ನಾವು ಅದನ್ನು ಮಾಡುವಂಥದ್ದು. ಆ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೇದು ಕೂಡ ಆಗ್ತಾ ಹೋಗುತ್ತೆ.
ಪೂಜೆ ಎಲ್ಲ ಮುಗಿಸಿ ಇವಾಗ ಟಿಫನ್ಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ರು. ಆ್ಯಂಡ್ ನಾನು ಮಧ್ಯಾಹ್ನಕ್ಕೂ ಕೂಡ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತ ಬೇಳೆ ಸಾಂಬಾರಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಸಾಂಬಾರಿಗೆ ಜೊತೆಗೆ ಇವಾಗ ಟಿಫನ್ಗೆ ತರಕಾರಿ ಪಲಾವ್ ಮಾಡೋಣ ಅಂತ ಅದಕ್ಕೂ ಕೂಡ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಮಾಡ್ತಾ ಹೋಗೋಣ.
ಸ್ವಲ್ಪ ಬೇಳೆಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ತರಕಾರಿ ಆ್ಯಂಡ್ ಇದಕ್ಕೆ ಕಟ್ ಮಾಡಿಟ್ಟಿರುವಂಥ ಟೊಮ್ಯಾಟೊ, ಎರಡು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕಟ್ ಮಾಡಿರೋ ಈರುಳ್ಳಿ, ಎರಡು ಚಮಚದಷ್ಟು ಸಾಂಬಾರು ಪೌಡರ್ ಆ್ಯಂಡ್ ಸ್ವಲ್ಪ ಉಪ್ಪು.
ಆ್ಯಂಡ್ ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಕೂಡ ನಾನು ಹಾಕೊತಾ ಇದ್ದೀನಿ. ಒಂದೆರಡು ಈ ಚೊಂಬಲ್ಲಿ ಎರಡು ಚೊಂಬು ನೀರು. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ಕೂಗು ಕೂಗಿಸ್ಕೊಬೇಕು. ಕಂಪ್ಲೀಟಾಗಿ ಎಲ್ಲ ಬೇಯಬೇಕಲ್ಲಿವರೆಗೂ ಕೂಗಿಸ್ಕೊಳ್ಳಿ.
ಅದು ಕೂಗಿದ ನಂತರ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ರೆಡಿ ಆಗುತ್ತೆ. ಆ್ಯಂಡ್ ಇಲ್ಲಿ ಬಂದು ನಾನು ದೇವಸ್ಥಾನದ ಹತ್ರ ಆಮೇಲೆ ನಾನು ಏನು ಕೆಲಸ ಇತ್ತು ಅದು ಮಾಡ್ತಾ ಹೋದೆ. ಆ್ಯಂಡ್ ಸಂಜೆ ಬೇಗನೆ ಆದದ್ರಿಂದ ಇಲ್ಲಿ ಕುರ್ಪಲ್ಲಿ ಹತ್ರ ಒಂದು ಫಂಕ್ಷನ್ ಇತ್ತು, ದೇವರ ಸೇವೆ ಇತ್ತು. ಸೊ ಅಲ್ಲಿಗೂ ಹೋಗೋಣ ಅಂತ, ಹೂವು ಎಲ್ಲ ಖಾಲಿಯಾಗಿತ್ತಲ್ಲ, ಸೊ ಹೋಗ್ಬಿಟ್ಟು ಬರೋಣ ಅಂತ ಅಲ್ಲಿಗೂ ಹೋಗಿತ್ತು. ಅಲ್ಲೂ ಹೋಗಿ ದೇವ್ರ ದರ್ಶನವನ್ನು ಮಾಡಿಕೊಂಡು ನನ್ನ ಮಗಳ ಕೊನೆಯ ದಿನದ ಒಂದು ಕೂದಲಿನ ಫೋಟೋ ಅಂತ ಹೇಳ್ಬೋದು ಇದು. ಕೆಲವೊಂದಿಷ್ಟು ಫೋಟೋಸ್ನೆಲ್ಲ ತೊಗೊಂಡೆ. ಆ್ಯಂಡ್ ಇದು ಅದರ ಮಾರನೇ ದಿನದ ವ್ಲಾಗ್ ಇರುತ್ತೆ. ಇವತ್ತು ಬಂದು ನಾನು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಮದ್ದೂರಿಗೆ ಹೋಗ್ತಾ ಇದ್ದೀವಿ. Because ನನ್ನ ಮಗಳಿಗೆ ಒಂದು ಹರಕೆ ಇತ್ತು, ಅವಳಿಗೆ ಮುಡಿ ಕೊಡಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದು. ಸೊ ಅದಕ್ಕೆ ಇವತ್ತು ಹೋಗಿ ಮುಡಿ ತೆಗೆಸ್ಕೊಂಡು ಬಿಡೋಣ ಅಂತ ಮದ್ದೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಏನು ಅಂತ ನಿಮಗೂ ಕೂಡ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಮನ್ನು ಕೂಡ ನಮ್ಮ ಜೊತೆ ಮದ್ದೂರಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮದ್ದೂರಲ್ಲಿ ನಾವು ವೈದ್ಯನಾಥೇಶ್ವರ ದೇವಸ್ಥಾನ ಅಂತ, ಆ ದೇವಸ್ಥಾನಕ್ಕೆ ನಾನು ಹರಕೆಯನ್ನು ಹೊತ್ಕೊಂಡಿದ್ದೆ, ನಾಗರು ಆ ಥರ ಏನೂ ಆಗಬಾರ್ದು ಅಂತ. ಮತ್ತು ನನ್ನ ಮಗಳು ಚಿಕ್ಕವಳಿದ್ದಾಗ, ಒಂದು ವರ್ಷದ ಮಗು ಇದ್ದಾಗ ಅವಳಿಗೆ ಕತ್ತತ್ರ ಎಲ್ಲ ಸ್ವಲ್ಪ ಮಚ್ಚೆ ಮಚ್ಚೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ವೈದ್ಯೇಶ್ವರ ದೇವಸ್ಥಾನಕ್ಕೆ ಹರಕೆ ಹೊತ್ಕೊಂಡಿದ್ದೆ. ಈ ಈ ಥರ ನಿಮ್ಮ ಎಲ್ಲನೂ ಕೂಡ ಕ್ಲಿಯರ್ ಆದರೆ, ನನ್ನ ಮಗುಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಿದ್ರೆ, ಏನೇನಿದೆ ಮಚ್ಚೆ ಅದೆಲ್ಲ ಕ್ಲಿಯರ್ ಆದರೆ ನನಗೆ ಬಂದು ಅವಳ ಮುಡಿಯನ್ನು ಕೊಡಿಸ್ಬಿಟ್ಟು ಬರ್ತೀನಿ ನಾನು ಅಂತ. ಅದಕ್ಕೆ ಇವತ್ತು ನಾವು ಟೈಮ್ನ ಮಾಡಿಕೊಂಡು ಇವತ್ತು ನಾನು ನನ್ನ ಹಸ್ಬೆಂಡ್ ಮಕ್ಳು ಮೂರು ಜನ ಕೂಡ ನಾವೇ ಹೋಗಿ ಪು ಇದನ್ನು ಮುಡಿ ತೆಗೆಸ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಬನ್ನಿ, ನಮ್ಮ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಸೊ ಅಲ್ಲೇ ಮದ್ದೂರ ಹತ್ರ ಬಂದು, ಆ ಮದ್ದೂರ ಹತ್ರ ಬಂದ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು. ಸೊ ಅಲ್ಲೇ ಒಂದು ಬಾಳೆಕಾಯಿ ಮಂಡಿ ಇತ್ತು. ಸೊ ಬಾಳೆಹಣ್ಣಿನ ಮಂಡಿ, ಅಲ್ಲೇ ಗಾಡಿನ ಹಾಕಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು, ಮಳೆ ತುಂಬ ಜೋರಾಯಿತು. ಸೊ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆಮೇಲೆ ಅಲ್ಲಿಂದ ಹೊರಟ್ರು ನಾವು. ನೋಡಿ, ಇದು ದೇವಸ್ಥಾನದ ಹತ್ರ ನನ್ನ ಮಗಳಿಗೆ ಮುಡಿ ತೆಗೆಸ್ತಾ ಇರೋವಂಥ ವೀಡಿಯೋ. ಒಂದು ಚಿಕ್ಕದಾಗಿ ಒಂದು ಶಾರ್ಟಾಗಿ ಒಂದು ವೀಡಿಯೋನ ತೆಗೆದುಕೊಂಡೆ ಅಷ್ಟೇ. ನೆನ್ನೆ ಸೈಲೆಂಟಾಗಿ ಕೂತಿದ್ಲು, ಏನೋ ಗಲಾಟೆ ಮಾಡಲಿಲ್ಲ. ಆ್ಯಂಡ್ ಅಲ್ಲಿನ ಒಂದು ವಾತಾವರಣ ನೀವು ನೋಡ್ತಾ ಇರ್ಬೋದು. ಮೊದಲು ಪೂರ್ತಿ ನೀರ ನೀರು ಇತ್ತು, ಇವಾಗ ಅದ್ರ ಮೇಲೆಲ್ಲ ಸ್ವಲ್ಪ ಹುಲ್ಲು ಎಲ್ಲ ಬೆಳ್ಕೊಂಡಿದೆ. ಸೊ ಇದು ಹಿಂಭಾಗದ ಒಂದು ವಿಡಿಯೋ ಇತ್ತು, ದೇವಸ್ಥಾನದ ಹಿಂಭಾಗದ ವಿಡಿಯೋ ನೀವು ನೋಡ್ತಾ ಇರ್ಬೋದು. ಮಳೆ ಬರೋ ಹಾಗೆ ತುಂಬ ಒಂದು ಮೋಡಗಳೆಲ್ಲ ಕವಿದಿರುವಂಥ ವಿಡಿಯೋ ನೀವು ನೋಡ್ತಾ ಇರ್ಬೋದು. ಯಾವ ಥರ ಫುಲ್ಲು ಎಲ್ಲ ಹುಲ್ಲು, ಒಂದು ಹುಲ್ಲು ಸತ್ತೆ ಎಲ್ಲ ಬೆಳ್ಕೊಂಡಿತ್ತು. ಆ್ಯಂಡ್ ಇದು ಮುಂಭಾಗದ ವಿಡಿಯೋ. ಅಲ್ಲಿ ಬಂದು ಕೆಲವೊಂದಿಷ್ಟು ಪೂಜೆ ವಿಧಾನಗಳನ್ನೆಲ್ಲ ಮುಗಿಸ್ಕೊಂಡು, ದೇವರ ಪೂಜೆನೆಲ್ಲ ಮುಗಿಸ್ಕೊಂಡು, ಕೆಲವೊಂದಿಷ್ಟು ಫೋಟೋಸ್ ಮತ್ತು ಕೆಲವೊಂದಿಷ್ಟು ವೀಡಿಯೋಸ್ನೆಲ್ಲ ತಗೊಂಡು ಅಲ್ಲಿಂದ ಕೂಡ ನಾವು ಅನ್ನಪ್ರಸಾದಕ್ಕೆ ಹೊರಟು. ಅನ್ನಪ್ರಸಾದ ಅಂತಂದರೆ ಅಲ್ಲಿ ಅನ್ನ, ಸಾಂಬಾರು ಮತ್ತು ಪಾಯಸ, ಮಜ್ಜಿಗೆ ಅನ್ನ ಇವಿಷ್ಟನ್ನು ಮಾಡಿಸಿದರು. ಸೊ ಅದು ಪ್ರತಿನಿತ್ಯ ಅಲ್ಲಿ ಅನ್ನ ಸಂತರ್ಪಣೆ ಇದ್ದೇ ಇರುತ್ತೆ. ಶನಿವಾರ ಭಾನುವಾರ ಯಾವ ದಿನವೂ ಕೂಡ ಮಿಸ್ ಇಲ್ದಿರೋ ಹಾಗೆ ಪ್ರತಿನಿತ್ಯ ಕೂಡ
ಅನ್ನ ಸಂತರ್ಪಣೆ ಇದ್ದೇ ಇರುತ್ತೆ. ಇದು ದೇವಸ್ಥಾನದ ಹೊರಾಂಗದ ಒಂದು ಪೂರ್ತಿ ವಿಡಿಯೋನ ನಿಮಗೋಸ್ಕರ ನಾನು ವಿಡಿಯೋನ ಮಾಡ್ಕೊಂಡಿದ್ದೆ. ಇದು ಹಿಂದ್ಗಡೆ ಒಂದು ಅನ್ನಪೂರ್ಣೇಶ್ವರಿ ಪಾರ್ವತಮ್ಮನ ದೇವಸ್ಥಾನ ಇದೆ. ಸೊ ಹತ್ರದೊಂದು ವಿಡಿಯೋ. ಇಲ್ಲಿ ಬಂದು ನವಗ್ರಹ ಪೂಜೆ, ಅಂದರೆ ನವಗ್ರಹಗಳ ಒಂದು ವಿಡಿಯೋ ಇದೆ. ಇದು ಬಂದು ನಾನು ಅನ್ನ ಸಂತರ್ಪಣಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ಒಂದು ಹೇಗೆ ಕಾಣಿಸ್ತಾ ಇದೆ ನಮ್ಮ ಒಂದು ವೈದ್ಯನಾಥೇಶ್ವರ ದೇವಸ್ಥಾನ ಹತ್ರ ಇರುವಂಥ ಕೆರೆ ಅಥವಾ ಒಂದು ಹೊಳೆ ಅನ್ನೋದನ್ನು ನಾನು ನಿಮಗೋಸ್ಕರ ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡಿದ್ದೆ.
ಎಲ್ಲೈತಿಯಾ? ಅಲ್ಲೂ ಅದಾ? ವೆರಿ ಗುಡ್.
ಅಲ್ಲಿ ನಾವು ಅನ್ನ ಸಂತರ್ಪಣೆಯಲ್ಲಿ ಸ್ವಲ್ಪ ಮಾತ್ರ ಊಟನ ತಿನ್ಕೊಂಡು ಅಲ್ಲಿಂದ ಹೊರಟು. ಅಲ್ಲಿಂದ ಬರ್ ಬರ್ಬೇಕಾದ್ರೆ ಹಾಗೆ ಪಾಪು ಏನು ಊಟ ತಿಂದಿರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಬೃಂದಾವನ ಅನ್ನೋ ಒಂದು ವೆಜ್ ಆ ಒಂದು ಹೋಟೆಲ್ಗೆ ಬಂದು, ಇದಿರೋದು ಚನ್ನಪಟ್ಟಣದ ಹತ್ರ. ಒಂದು ಎಲ್ಲ ಒಂದು ಚೆನ್ನಾಗಿತ್ತು. ಅಲ್ಲಿ ಬಂದು ನಾವು ಒಂದು ಸ್ವಲ್ಪ ಊಟ ಎಲ್ಲ ತಿನ್ಕೊಂಡು ಅವಳು ದೋಸೆ ಬೇಕು ಅಂತ ಅಂದ್ಲು, ದೋಸೆ ತಿನ್ನಿಸ್ಕೊಂಡು ಅಲ್ಲಿಂದ ನಾವು ಹೊರಟು ಬಂದು. ಹೊರಟು ಬರ್ತಾನು ಕೂಡ ಅಲ್ಲೇ ಒಂದೆರಡು ಫೋಟೋಗಳನ್ನ ತಗೊಂಡು ಹಾಗೆ ನಾವು ಹೊರಟು ಬಂದು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಎಲ್ಲರಿಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.